ಮೊನ್ನೆ ಒಂದು ವಿಡಿಯೋದಲ್ಲಿ ಹೇರ್ ಡೈ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಬರ್ಬೋದು ಅಂತ ಏನೋ ಒಂದು ಹೇಳಿದ್ರಿ ನೀವು. ನೀವು ಬೆಂಗಳೂರಲ್ಲಿ ಒಬ್ಬರು famous cancer surgeon. So hair ಡೈಗೂ ಕ್ಯಾನ್ಸರ್ಗೂ ಏನು ಲಿಂಕ್ ಇದೆ ಅಂತ?
ಹೇರ್ ಡೈಲಿ ಸುಮಾರು ಕೆಮಿಕಲ್ಸ್ ಇರ್ತದೆ, ನಿಮ್ಗೆಲ್ರಿಗೂ ಗೊತ್ತಿರಬೇಕು.
ಹಾಂ.
ಅದು ನೀವು ತಲೆಗೆ ಹಾಕೊಂಡಾಗ ಏನಾಗುತ್ತೆ ಅಂದರೆ ಅಬ್ಸಾರ್ಬ್ ಆಗುತ್ತೆ, ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಶರೀರದಲ್ಲಿ ಬ್ಲಡ್ಡಲ್ಲಿ ಹೋಗುತ್ತೆ. ಬ್ಲಡ್ಡಿಂದ ಎಲ್ಲಿ ಬರ್ತದೆ? ಆಚೆ ಬರಬೇಕು, ಆಗಬೇಕು. ಕಿಡ್ನಿ ಮುಖಾಂತರ ಆಚೆ ಬಂದಾಗ ಬ್ಲಾಡರಲ್ಲಿ ಬರ್ತದೆ, ಯೂರಿನರಿ ಬ್ಲಾಡರಲ್ಲಿ ಸ್ಟೋರ್ ಆಗುತ್ತೆ. ಆ ಸ್ಟೋರ್ ಆದಾಗ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಸು ಅಲ್ಲಿಗೆ ಆಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಇದಕ್ಕೇನಾದರೂ ಲೆವೆಲ್ ಒನ್ ಎವಿಡೆನ್ಸ್ ಇದೆಯಾ? ಲೆವೆಲ್ ಒನ್ ಎವಿಡೆನ್ಸ್ ಯಾವುದಕ್ಕೂ ಇರಲ್ಲ. ಈವನ್ ಸ್ಮೋಕಿಂಗನ್ನು ಸ್ಮೋಕ್ ಮಾಡಿದವ್ರಿಗೆಲ್ಲಾನು ಲಂಗ್ ಕ್ಯಾನ್ಸರ್ ಬರಬೇಕಂತೇನಿಲ್ಲ. ಅಬ್ಸರ್ವ್ ಮಾಡಿರೋದ್ರಲ್ಲಿ ಈಚೀಚೆಗೆ ಅದು ಪರ್ಟಿಕ್ಯುಲರ್ಲಿ ಹೆಂಗಸರು ಜಾಸ್ತಿ ಹೇರ್ ಡೈ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ಸ್, ಬ್ಲಾಡರ್ ಕ್ಯಾನ್ಸರ್ ಸುಮಾರು ನೋಡ್ತಿದ್ದೀವಿ. So it's an observation study with our experience. ನಾನು ಯೂರೋ ಆಂಕಾಲಜಿಸ್ಟ್ ಆಗಿ ಮಾಡೋದ್ರಲ್ಲಿ ಬ್ಲಾಡರ್ ಕ್ಯಾನ್ಸರ್ಸ್ ಈಗ ತುಂಬ ಜಾಸ್ತಿ ಆಗ್ತಿದೆ. ಕಾರಣ ಏನಂತ ಹುಡುಕಿದ್ರೆ this could be one of the reasons. ಇದೇ ಅಲ್ಲ, ಬೇರೆ ಇರ್ಬೋದು, but this is one of the reasons.
So but ಹಂಗಿದ್ರೆ ಬಿಳಿ ಕೂದಲು ಬಿಟ್ಕೊಳ್ಳೋದು ಓಕೆನಾ?
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ.
ಹ್ಞೂ ಹ್ಞೂ
ಹೇರ್ಸೇ ಕಡಿಮೆ ಇದೆ, ಆ ಇರ್ತಕ್ಕಂಥ ಹೇರ್ಸ್ಗೆ ಏನು ಡೈ ಹಾಕಿಲ್ಲ. Internally I feel best with this.
ಕೂದಲಿಗೆ ಬಣ್ಣ ಹಾಕಲೇಬೇಕು ಅಂತ ಮ್ಯಾಂಡೇಟರಿ?
ಹಾಕ್ಲೇಬೇಕಂತೇನಿಲ್ಲ.
ಈಗ ಇದು ಹೆನ್ನ ಗಿನ್ನ ಅಂದೆಲ್ಲ ಹಾಕ್ತಾರಲ್ಲ ಅದು?
ಅದ್ರಲ್ಲಿ ಏನು ಕೆಮಿಕಲ್ಸ್ ಇದೆ ಅಂತ ಯಾರಾದರೂ ಸ್ಟಡಿ ಮಾಡಿದಾರಾ?
ಇಲ್ಲ ಮನೆ.
ನನಗೆ ನನಗೆ ಕೇಳಿದ್ರೆ I don't want to take risk, I don't want to suffer. ಅದರಿಂದ ಈ ಥರ ಇದ್ದೀನಿ.